ಡೈರೆಕ್ಷನ್ ಅಲ್ಲಿ
ಸ್ನೇಹಿತರ ಬಗ್ಗೆ ಎಲ್ಲ ಹೇಳಿದ್ರೆ, ನಿಮ್ಮ ಒಂದು ಕಾಲದ ಸ್ನೇಹಿತರು darshan ಅವರು ಇವತ್ತಿನ ಪರಿಸ್ಥಿತಿ,
ಈಗಲೂ ಸ್ನೇಹಿತರೆ.
ಇವತ್ತಿನ ವಿದ್ಯಮಾನಗಳನ್ನ,
ಅಲ್ಲ, ನೀವೇನು ಹೇಳ್ತಾ ಇರೋದು? ಅವ್ರನ್ನ ಹೊರಗಡೆ ಕರೆಸಿ ಅಂತಂದ್ರೆ ನಾನು ಒಳಗೆ ಹೋಗ್ಬೇಕಾ?
ಈ ವಿದ್ಯಮಾನಗಳನ್ನ ನೋಡಿ ನಿಮ್ಗೆ ಏನು?
darshan ಅವರ ಪ್ರಕರಣವನ್ನ ನೋಡಿ ಆಸ್ ಎ ಇಂಡಸ್ಟ್ರಿ ಪರ್ಸನ್ ಆಗಿ, ಜೊತೆಗೆ ಅವರ ಸ್ನೇಹಿತರಾಗಿ ನೀವೇನ್ ಹೇಳಲಿಕ್ಕೆ ಬಯಸ್ತೀರಾ?
ಸರ್, ನಾನು ನಾನು ಏನು ಹೇಳ್ಬೇಕು ಅಂತ ತುಂಬಾ ಹಿಂದೆ ಹೇಳಾಗಿದೆ ಸರ್. ಈಗ ಅದನ್ನೇ ತಿಳ್ಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಯಾರ ಮನಸ್ಸನ್ನ ನೋಯಿಸೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಹೇಳ್ತೀನಿ ಕೇಳಿ, ಅವರಿಗೆ ಅಂತ ಒಂದಿಷ್ಟು ಫ್ಯಾನ್ಸು ಊರೆಲ್ಲ ಇದ್ದಾರೆ, ಅವ್ರದ್ದು ಅಂತ ಒಂದು ಕುಟುಂಬ ಇದೆ, ಕರೆಕ್ಟ್? ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗೋದು ಬೇಡ. ಮಾತಾಡ್ಬಿಟ್ಟು ಇನ್ನೊಂದು ಕಡೆ ಒಂದು ಫ್ಯಾಮಿಲಿ ಅಂತ ಇದೆ, ಅವ್ರದ್ದು ಅಂತ ಇದೆ, ಅವ್ರಿಗೂ ನೋವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬೇಡಿ, ಬಟ್ ಒಂದಂತೂ ಸತ್ಯ ಸರ್, ಈ ದೇಶದಲ್ಲಿ ಇದೀವಿ ಅಂದರೆ ನಿಮಗೆ ಲಾ, ಗವರ್ಮೆಂಟ್, ಸರ್ಕಾರ ಇದ್ಯಾವುದ್ರ ಬಗ್ಗೆ ನಂಬಿಕೆ ಇಲ್ಲದೆ ನಮಗೆ ಇರೋಕ್ಕಾಗಲ್ಲ. ಪ್ರತಿಯೊಂದನ್ನು ನಂಬಬೇಕಾಗತ್ತೆ, ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗತ್ತೆ, ಕೇಳಬೇಕಾಗತ್ತೆ. ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮ ಚಾನಲ್ಗಳ ಮೂಲಕ ತಾನೆ. So what you want me to do? You tell me, to believe you or not to believe you? What you want to do? My answer is there. If you say you're wrong, I make a statement. If you say you're right, then don't ask me a question.
Sir sir ನಿಮ್ಮ ನಿರ್ದೇಶನದಲ್ಲಿ ಮತ್ತೆ.
ದೊಡ್ಡ ಮಟ್ಟಿಗೆ ಬೆಳೆದಿದ್ದಾನೆ ಅಂದ್ರೆ ಅವನು ಒಂದು ಸ್ವಂತಿಕೆ ಇರುತ್ತೆ. ನಾವಿರೋದ್ರಿಂದ ನಾವು ತಿದ್ದುತ್ತಾ ಇದ್ವಿ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಇವಾಗ ನನ್ನ ಜವಾಬ್ದಾರಿ ನನ್ನ ಮಗಳು, ಈ ಪ್ರಪಂಚಕ್ಕೆ ತಂದಿರೋದು ಅವಳ ನಾನು, ಅದು ನನ್ನ ಜವಾಬ್ದಾರಿಯನ್ನು ಒಪ್ಕೋತೀನಿ. ಅದನ್ನ ತಿದ್ದಬೇಕಾ ಮಾಡ್ಬೇಕು, ಅಲ್ಲೇ ಕೂತ್ಕೊಂಡು ಒಪಿನಿಯನ್ ಕೇಳ್ತಾ ಇರ್ತೀವಿ. ಫಸ್ಟ್ ತಿದ್ದಕ್ಕೆ ನಮ್ಗೆ ನಿನಗೇನು ಬೇಕು ಹೇಳು ಅಂದ್ಬಿಟ್ಟು. ಇನ್ನೊಬ್ಬರನ್ನ ತಿದ್ದೋ ಶಕ್ತಿ ನನಗೆ ಎಲ್ಲಿಂದ ಎಲ್ಲಿಂದ ಬರ್ಬೇಕು ಹೇಳಿ? ಅವರೇನಾದ್ರು ಗೌರವ ಕೊಟ್ಟು ನಾನು ಮಾತು ಕೇಳ್ತಾರಂದ್ರೆ ಹೇಳಬಲ್ಲೆ ನಾನು. ತಿದ್ದೋಷ್ಟು I am not such a big saint. There are few things as friends probably ನಾವು ಕೂತ್ಕೊಂಡಾಗ ಡಿಸ್ಕಸ್ ಮಾಡ್ತಾ ಇದ್ವಿ, ಹೋ ಆಗು ಹೋಗುಗಳು ಬೇಡ ಬೇಡ ಅಂತೆಲ್ಲ ಬರೋದು. ಆ ಆ ಒಂದು ಬೌಂಡ್ರಿ ದಾಟದ ಮೇಲೆ ಏನಾಗುತ್ತೆ, ನಾನು ಇದ್ದಿದ್ರೆ ನಾನು ಅದು ದೊಡ್ಡ ಅಹಮಿನ ಮಾತಾಗುತ್ತೆ. I don't think I want to come there. It is there life. See, let's not get into all that. I think pain is pain. ಅವರವರ ಕುಟುಂಬಕ್ಕಾಗೋ ನೋವುಗಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮಗಾದ್ರೆ ನಮಗೆ ಗೊತ್ತಿರುತ್ತೆ. We leave it at that.
Fans ಭೇಟಿ ಬಿಟ್ಟು ಎರಡನೇ ತಾರೀಕು ಬೇರೆ ಏನ್ ಪ್ಲಾನ್ ಸರ್?
ಹಾ,
ಫ್ಯಾನ್ಸ್ ಭೇಟಿ ಬಿಟ್ಟು ಎರಡನೇ ತಾರೀಕು ಬೇರೆ ಏನ್ ಪ್ಲಾನ್ ಸರ್?
ಏನ್ ನೀನ್ ನಮ್ಮ ಮನೆಗೆ ಬಂದು ಏನು ಮಾಡೇ ಇಲ್ಲ, ಏನು ನೋಡೇ ಇಲ್ಲ ನೀನು. ನೀವು ಮತ್ತೆ ಕೆಲವ್ರು ಹಿಂಗೆ ಗಾಂಧಿಗಳ ತರ ಕೂತಿದ್ದೀರಾ ಅಂದ್ರೆ ಏನೂ ನಮ್ಮ ಬಗ್ಗೆ ಗೊತ್ತಿಲ್ಲ ಅನ್ನೋ ತರ, ಇದು ತಪ್ಪಾಗುತ್ತೆ.
ನಿಮ್ಮ ಪ್ರೊಡಕ್ಷನ್ ಕ್ರಿಯೇಷನ್.